ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ದಿನಾಂಕ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ರಾಜ್ಯೋತ್ಸವ ಹಾಗೂ ರಾಷ್ಟ್ರೀಯ ಏಕತಾ ದಿನಾಚರಣೆ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ರಾಷ್ಟ್ರೀಯ ಏಕತಾ ದಿನಾಚರಣೆಯ ಜೊತೆಗೆ ದತ್ತಿ ಉಪನ್ಯಾಸ ಕಾರ್ಯಕ್ರಮವೂ ಸಹ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ರಾಜು ಮಮದಾಪುರಿಯವರು ಆಗಮಿಸಿದ್ದರು. ಇವರೊಂದಿಗೆ ಹಾಜಿ ಸಾಬ್ ಶೇಖ್ ಅವರು ಹಾಗೂ ಶ್ಯಾಮರಾಯ್ ಪೂಜಾರಿ, ಪ್ರಾಂಶುಪಾಲರಾದ ಚಂದ್ರಶೇಖರ್, ಜೊತೆಗೆ ಪ್ರಾಥಮಿಕ ವಿಭಾಗದ ಮುಖ್ಯ ಗುರುಗಳಾದ ಎ ಎಂ ಮುಚ್ಚಂಡಿ ಹಾಗೂ ಪ್ರೌಢ ವಿಭಾಗದ ಮುಖ್ಯ ಗುರುಗಳಾದ ಜಿ ಎಸ್ ಬನಸೋಡಿಯವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷರಾದ ಎಂ ಬಿ ಬಿರಾದರ್ ಇವರು ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಅನೇಕ ವಿದ್ಯಾರ್ಥಿಗಳು ರಾಷ್ಟ್ರೀಯ ಏಕತಾ ದಿನಾಚರಣೆ ಜೊತೆಗೆ ಕರ್ನಾಟಕ ರಾಜ್ಯೋತ್ಸವ ಕುರಿತು ಸವಿಸ್ತಾರವಾಗಿ ಮಾತನಾಡಿದರು. ಅದೇ ರೀತಿಯಾಗಿ ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ರಾಜು ಮಮದಾಪುರಿಯವರು ಪ್ರತಿಯೊಂದು ವಿಭಾಗದಲ್ಲಿರುವ, ಅಂದರೆ ಪ್ರಾಥಮಿಕ ವಿಭಾಗದ ವಿಭಾಗದ ಮೂರು ವಿದ್ಯಾರ್ಥಿಗಳಿಗೆ ಮತ್ತು ಪ್ರೌಢ ವಿಭಾಗದ ಮೂರು ವಿದ್ಯಾರ್ಥಿಗಳಿಗೆ, ಕಾಲೇಜು ವಿಭಾಗದ ಮೂರು ವಿದ್ಯಾರ್ಥಿಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಪ್ರಬಂಧ ಸ್ಪರ್ಧೆಯನ್ನು ನೆರವೇರಿಸಿ ಅದರಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಿಸಿದರು. ನಂತರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು ಹಾಗೂ ಅಧ್ಯಕ್ಷರಾದ ಎಂ ಬಿ ಬಿರಾದರ್ ಸರ್ ಇವರು ಸಮಾರೋಪ ಭಾಷಣವನ್ನು ನೆರವೇರಿಸಿಕೊಟ್ಟಿದ್ದಾರೆ. ವೀಕ್ಷಕರೇ, ಕಾರ್ಯಕ್ರಮ ಕುರಿತು ಏನೇನಾಗಿದೆ ನಾವು ನೀವು ಕೂಡಿ ಕೇಳೋಣ ಬನ್ನಿ. ಇವರೊಂದಿಗೆ ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ಹೆಡ್ ಕಾಮ್ ಕಾನ್ಸ್ಟೇಬಲ್ ಡೋಣೂರ್ ಸರ್ ಅವರು, ಜೊತೆಗೆ ಎಂ ಸಿ ಪ್ರಧಾನಿಯವರು ಹಾಗೂ ಸಿದ್ದು ವಾಲಿಕರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಒಟ್ಟಿನಲ್ಲಿ ಕಾರ್ಯಕ್ರಮ ಯಾವ ರೀತಿಯಾಗಿ ನೆರವೇರಿದೆ ವೀಕ್ಷಕರೇ, ನಾವು ನೀವು ಕೂಡಿ ನೋಡೋಣ ಬನ್ನಿ.
Good afternoon, everyone. My name is Swapna. Respected principal, teachers, and all my brothers and sisters. Today is very special day. It's Karnataka Rajyotsava. Many years.
Administrator, principal, and my dear brothers and sisters and teachers. My name is Siddharth S. Biradar. I am studying in seventh class. Today we have gathered to celebrate National Unity Day, known as Rashtriya Ekta Divas, which is observed in thirty-one October.
Chief guest, principal, headmaster, teachers and my friends. Today I, I stand before you to speak about significance of National Day. This day is uh,
ಶುಭ ಮಧ್ಯಾಹ್ನ. ನನ್ನ ಹೆಸರು ಐಶ್ವರ್ಯ ಗುಳೇದ್. ನಾನು ಹತ್ತನೇ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮೊದಲನೆಯದಾಗಿ ನನ್ನ ಆರಾಧ್ಯ ದೈವರಾದ ನನ್ನ ಎಲ್ಲ ಗುರುಗಳನ್ನು ಸ್ಮರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ನನ್ನ ಎಲ್ಲ ಗುರು ಹಿರಿಯರಿಗೂ ಮತ್ತು ಅತಿಥಿ ಗಣ್ಯರಿಗೂ, ಮುಖ್ಯ ಗುರುಗಳಿಗೂ ಇಂದು ಕನ್ನಡ ರಾಜ್ಯೋತ್ಸವ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು.
ನಮ್ಮ ಕನ್ನಡ ನಾಡು ಹಚ್ಚ ಹಸಿರಿನಿಂದ ಕೂಡಿದ ಗುಡ್ಡ ಬೆಟ್ಟಗಳ ಮತ್ತು ಹರಿಯುವ ನದಿಗಳು, ದಾಸರು.
ಮೂವತ್ತೊಂದರಂದು ರಾಷ್ಟ್ರೀಯ ಏಕತಾ ದಿನವನ್ನು ಆಚರಿಸಲಾಗುತ್ತದೆ. ರಾಷ್ಟ್ರವನ್ನು ಒಂದುಗೂಡಿಸಿದ ಸರ್ದಾರ್ ವಲ್ಲಭಾಯ್ ಪಟೇಲರ ನೆನಪಿಗಾಗಿ ಈ ದಿನವನ್ನು ಆಚರಿಸಲಾಗುತ್ತದೆ. ಸರ್ದಾರ್ ವಲ್ಲಭಾಯ್ ಪಟೇಲರು ಹದಿನೆಂಟು.
ಒಂದೇ ಭಾಷೆ ಕನ್ನಡ, ಕನ್ನಡ ಕಸ್ತೂರಿ ಕನ್ನಡ. ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ನಾಡು ಕನ್ನಡ ನಾಡು, ಶ್ರೀಗಂಧದ ಬೀಡು, ಕಲೆ, ಸಾಹಿತ್ಯ, ಸಂಸ್ಕೃತ, ವಾಸ್ತುಶಿಲ್ಪ ಹೆಸರಾದ ನಾಡು ನಮ್ಮ ಕನ್ನಡ ನಾಡು. ನಮ್ಮ ಕನ್ನಡ.
ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾವು ಪ್ರತಿ ವರ್ಷ ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಈ ದಿನ ನಮ್ಮ ಮಾತೃಭೂಮಿ ಕರ್ನಾಟಕ ರಾಜ್ಯ ಹುಟ್ಟಿದ ದಿನ. ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು.
ನಮಸ್ಕಾರಗಳು. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ರಾಷ್ಟ್ರೀಯ ಏಕತಾ ದಿವಸ ಅಕ್ಟೋಬರ್ ಮೂವತ್ತೊಂದು ಹಾಗೂ ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ. ಸೊ ಮೊದಲು ಸ್ವಲ್ಪ ಕನ್ನಡ ರಾಜ್ಯೋತ್ಸವದ ತದನಂತರ ನಾನು ಮಾತಾಡ್ತೀನಿ. ಯಾಕಂದರೆ ರಾಷ್ಟ್ರೀಯ ಏಕತಾ ದಿವಸ ರಾಷ್ಟ್ರದ ಏಕೀಕರಣ ಆದ ನಂತರ, ಅಂದರೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಮೈಸೂರು ರಾಜ್ಯ ಅಂದು ರೂಪುಗೊಳ್ಳುತ್ತೆ. ಅದಕ್ಕಿಂತ ಮುಂಚಿತವಾಗಿ ಯಾವ ರೀತಿ ಇತ್ತು? ಈ ಒಂದು ಕಾರ್ಯಕ್ರಮ ಎರಡೂ ಎಟ್ ಎ ಟೈಮ್ ಮಾಡಿದ್ದು ತಮಗೂ ಕೂಡ ಅನುಕೂಲ ಇದೆ. ಯಾಕೆ ಅಂದರೆ ರಾಷ್ಟ್ರೀಯ ಏಕತಾ ದಿವಸ ಇದನ್ನು ಆಲ್ರೆಡಿ ವಿದ್ಯಾರ್ಥಿಗಳು ತಮ್ಮ ತಮ್ಮ ಭಾಷಣದಲ್ಲಿ ಹೇಳಿದರು, ಯಾವಾಗ ಆಚರಣೆ ಆರಂಭವಾಯಿತು ಅಂತೇಳಿ ಕೇಸ್. ರಾಷ್ಟ್ರೀಯ ಏಕತಾ ದಿವಸ ಅನ್ನೋದು ಆಚರಣೆ ಮಾಡೋದು ಪ್ರಾರಂಭವಾಗಿದ್ದು ಎರಡು ಸಾವಿರ ಹದಿನಾಲ್ಕರಲ್ಲಿ, ಎರಡು ಸಾವಿರ ಹದಿನಾಲ್ಕರಿಂದ ಆರಂಭವಾಯಿತು. ಏಕೆ ಆಚರಣೆಗೆ ಸ್ಟಾರ್ಟ್ ಆಯಿತು? ಏಕೆ ಸರ್ದಾರ್ ವಲ್ಲಭಾಯಿ ಪಟೇಲ್ರವರ ಜನ್ಮದಿನವನ್ನೇ ಇದಕ್ಕೆ ಸೂಕ್ತವಾಗಿ ಆಯ್ಕೆ ಮಾಡಿಕೊಳ್ಳಲಾಯಿತು ಅಂತಂದರೆ, ಸ್ವಲ್ಪ ಹಿನ್ನೆಲೆಗೆ ಹೋಗ್ ಹೋಗಬೇಕಾಗತ್ತೆ ನಾವು. ಸ್ವತಂತ್ರ ಪೂರ್ವದಲ್ಲಿ ಏನೆಲ್ಲ ಘಟನೆಗಳು ಜರುಗಿದವು ಅಂತೇಳಿ ಕೇಸ್. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ವಲ್ಲಭಾಯಿ ಪಟೇಲ್ರವರು ಮೂವತ್ತೊಂದು ಅಕ್ಟೋಬರ್ ಹತ್ತೊಂಬತ್ತು ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಗುಜರಾತಿನ ನಾಡಿಯಾದ್ ಅನ್ನುವ ಪ್ರದೇಶದಲ್ಲಿ ಜನನವಾಗ್ತಾರೆ. ತಮ್ಮ ಎಲ್ಲ ಶಿಕ್ಷಣವನ್ನು ಮುಗಿಸಿದ ನಂತರ ಅವರು ಮೊಟ್ಟ ಮೊದಲು ಆಯ್ಕೆ ಮಾಡಿಕೊಳ್ಳುವುದು ವಕೀಲ ವೃತ್ತಿಯನ್ನು. ವಕೀಲ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿರ್ತಾರೆ. ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ರಾಷ್ಟ್ರಪಿತಾಮಹರಾದಂತಹ ಗಾಂಧೀಜಿಯವರನ್ನು ಭೇಟಿಯಾಗ್ತಾರೆ ಅವರು. ಆವಾಗ ಅವರಿಗೆ ಅದಕ್ಕಿಂತಲೂ ಮುಂಚೆ ಅವರು ಅವರು ಸ್ವಾತಂತ್ರ್ಯದ ಏನು ಚಳುವಳಿಗಳು ನಡೀತಾ ಇದ್ದಿಲ್ಲ, ಅದರಲ್ಲಿ ಯಾವುದೇ ರೀತಿಯಾದಂತಹ ಭಾಗವಿರುವಿಕೆ ಇರುವುದಿಲ್ಲ. ಯಾವಾಗ ಅವರು ಮಹಾತ್ಮ ಗಾಂಧೀಜಿಯವರನ್ನು ಭೇಟಿ ಆಗ್ತಾರಲ್ಲ, ಅವರಿಂದ ಪ್ರಭಾವಿತಗೊಂಡು ಕೇಸಿ ಮುಂಬರುವಂತಹ ಎಲ್ಲ ಸ್ವಾತಂತ್ರ್ಯದ ಚಳುವಳಿಗಳಲ್ಲಿ ಅವರು ಭಾಗವಹಿಸುತ್ತಾರೆ. ಅದರಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಂದ್ರೆ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಖೇಡಾ ಸತ್ಯಾಗ್ರಹ ಇರಬಹುದು. ತದನಂತರ ಹತ್ತೊಂಬತ್ತು ನೂರ ಹತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರವರೆಗೆ ಅಸಹಕಾರ ಚಳವಳಿ ಇರಬಹುದು. ಅವರಿಗೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಸರ್ದಾರ್ ಎಂಬ ಬಿರುದು ಯಾಕೆ ಬರುತ್ತೆ ಅಂದರೆ, ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಒಂದು ಬಾರ್ಡೋಲಿ ಸತ್ಯಾಗ್ರಹ ಅಂತ ನಡೆಯುತ್ತೆ. ಬ್ರಿಟಿಷರು ಏನು ಮಾಡಿ ಮಾಡಿರ್ತಾರೆ, ಹೆಚ್ಚಿನ ಟ್ಯಾಕ್ಸನ್ನು ರೈತರ ಮೇಲೆ ಹಾಕಿರ್ತಾರೆ. ಆ ಬಾರ್ಡೋಲಿ ಸತ್ಯಾಗ್ರಹದ ನೇತೃತ್ವವನ್ನು ವಹಿಸಿದಂಥವ್ರು ಯಾರಂದರೆ ವಲ್ಲಭಾಯಿ ಪಟೇಲ್ರವರು. ಅದನ್ನು ಯಶಸ್ವಿಯಾಗಿ ಬ್ರಿಟಿಷರ ತೆರಿಗೆಯನ್ನು ಕಡಿಮೆ ಮಾಡಿಸಿ ಆ ಒಂದು ಹೋರಾಟವನ್ನು ಯಶಸ್ವಿ ಮಾಡಿದವರು ವಲ್ಲಭಾಯಿ ಪಟೇಲರು. ಅದಕ್ಕೋಸ್ಕರವಾಗಿ ಅವರಿಗೆ ಸರ್ದಾರ್ ಎಂಬ ಬಿರುದು ಬರುತ್ತೆ. ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಸರ್ದಾರ್ ಎಂಬ ಬಿರುದನ್ನು ಅವರು ಪಡೆದುಕೊಳ್ತಾರೆ. ತದನಂತರ ಇನ್ನಿತರೆ ವಿಚಾರಗಳನ್ನು ಹೇಳ್ಬೇಕಂದ್ರೆ ದಂಡಿ ಸತ್ಯಾಗ್ರಹ ಇರ್ಬೋದು, ತಮಗೆಲ್ಲ ಇತಿಹಾಸದಲ್ಲಿ ಗೊತ್ತಿರುತ್ತೆ. ಮತ್ತು ಮುಂಬ ಮುಂಬರುವ ಕ್ವಿಟ್ ಇಂಡಿಯಾ ಚಳುವಳಿ ಇರ್ಬೋದು, ಅದರಲ್ಲಿ ಕೂಡ ಭಾಗವಹಿಸುತ್ತಾರೆ. ಇದೆಲ್ಲವೂ ಆದ ನಂತರ ಏನು ನಮ್ಮ ದೇಶ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ಏನು ಸ್ವಾತಂತ್ರ್ಯ ಆಗುತ್ತಲ್ಲ, ಅದು ಆದ ತಕ್ಷಣದ ಜವಾಬ್ದಾರಿ ಅಷ್ಟೇ ಮಹತ್ತರವಾಗಿದೆ. ಯಾಕೆ ಜವಾಬ್ದಾರಿ ಮಹತ್ತರವಾಗಿದೆ ಅಂತೇಳಿ ಹೇಳ್ಬೇಕಂದ್ರೆ, ತಮ್ಮ ಭಾಷಣದಲ್ಲಿ ಎಲ್ಲ ಹುಡುಗರು ಹೇಳಿದರು, ಸರ್ದಾರ್ ಸರ್ದಾರ್ ವಲ್ಲಭಾಯಿ ಪಟೇಲ್ರವರು ಮೊಟ್ಟ ಮೊದಲ ಉಪ ಪ್ರಧಾನಿ ಹಾಗೂ ಪ್ರಥಮ ಗೃಹ ಗೃಹ ಮಂತ್ರಿಗಳು ಅಂತ. ಇದರಲ್ಲಿ ಹತ್ತೊಂಬತ್ತು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೂ ಸ್ವಾತಂತ್ರ್ಯ ಸಿಕ್ಕ ನಂತರ ನಮ್ಮ ದೇಶದಲ್ಲಿ ಐದುನೂರ ಅರವತ್ತೈದು ಸಂಸ್ಥಾನಗಳಿದ್ದವು. ಆ ಐದುನೂರ ಅರವತ್ತೈದು ಸಂಸ್ಥಾನಗಳನ್ನು ಒಗ್ಗೂಡಿಕೆ ಮಾಡಿ ಭಾರತದ ಒಕ್ಕೂಟ ಅನ್ನೋದನ್ನು ರಚನೆ ಮಾಡಬೇಕಾಗಿತ್ತು. ಅದರ ಸಲುವಾಗಿ ಐದುನೂರ ಅರವತ್ತೈದು ಒಟ್ಟು ಸಂಸ್ಥಾನಗಳಲ್ಲಿ ಐದುನೂರ ಅರವತ್ತೆರಡು ಸಂಸ್ಥಾನಗಳು ನಾವು ಭಾರತದ ಒಕ್ಕೂಟಕ್ಕೆ ಸೇರ್ತೇವೆ ಅಂತೇಳಿ ಹೇಳ್ತಾರೆ. ಆದರೆ ಮೂರು ಸಂಸ್ಥಾನಗಳು ಒಪ್ಪಿಗೆಯನ್ನು ಸೂಚಿಸುವುದಿಲ್ಲ. ಅವು ನಾವು ಏನು ಪಾಕಿಸ್ತಾನ ಅಂತೇಳಿ ಏನು ವಿಭಜನೆ ಆಗತ್ತಲ್ಲ, ಆ ಒಕ್ಕೂಟಕ್ಕೆ ಸೇರ್ತೇವೆ ಅಂತೇಳಿ ಕೇಸಿ ಹೇಳ್ತಾರೆ. ಅದರಲ್ಲಿ ಒಂದು ಹೈದರಾಬಾದ್ ಸಂಸ್ಥಾನ, ಜುನಾಗಢ ಸಂಸ್ಥಾನ ಮತ್ತು ಕಾಶ್ಮೀರದ್ದು. ತದನಂತರ ಈ ಒಂದು ಭಾರತದ ಏನು ಸಂಸ್ಥಾನಗಳನ್ನು ಒಂದು ಏಕೀಕರಣ ಮಾಡಬೇಕನ್ನುವ ಜವಾಬ್ದಾರಿಯನ್ನು ಈ ಗೃಹ ಮಂತ್ರಿ ಆಗಿರುವಂತಹ ಸರ್ದಾರ್ ವಲ್ಲಭಾಯಿ ಪಟೇಲರು ವಹಿಸ್ಕೊಂಡಿರ್ತಾರ. ಇನ್ನಿತರ ಕಾರ್ಯಾಚರಣೆಗಳ ಮೂಲಕ ಹೈದರಾಬಾದ್ ಸಂಸ್ಥಾನ ಆಗಿರ್ಬೋದು, ಜುನಾಗಢ ಸಂಸ್ಥಾನ ಆಗಿರ್ಬೋದು ಹಾಗೂ ಕಾಶ್ಮೀರದ್ದು ಆಗಿರ್ಬೋದು, ಇವೆಲ್ಲವೂ ಕೂಡ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆ ಆಗ್ತಾವೆ. ಇದು ಸೇರ್ಪಡೆ ಆದ ನಂತರ ಈಗೇನು ನಾವೆಲ್ಲ ನೋಡ್ತೀವಿ, ಇಂಡಿಯಾ ಮ್ಯಾಪನ್ನು ನೋಡ್ತೀವಲ್ಲ, ಸೊ ಇದು ಆಗಬೇಕಾದರೆ ಇದಕ್ಕೆ ಒಂದು ಕಾರಣೀಭೂತರಾದ ಆದವರು ಯಾರಾದರೂ ಇದ್ದರೆ ಅದು ಏನು ನಾವು ಹೇಳ್ತೀವಲ್ಲ, ಲೋಹ ಪುರುಷ, ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ರವರು. ಅವರು ಏನು ಗೃಹ ಮಂತ್ರಿ ಆದಂಥ ಸಮಯದಲ್ಲಿ ನಿರ್ಧಾರಗಳನ್ನು ಅಷ್ಟೇ ಚಕಾವತ್ತಾಗಿ ತೆಗೆದುಕೊಂಡಿದ್ದರ ಪರಿಣಾಮವಾಗಿ ನಮ್ಮ ಭಾರತ ದೇಶದ ಒಂದು ರಚನೆಗೊಂಡಿತು, ಒಕ್ಕೂಟಕ್ಕೆ ಎಲ್ಲ ಸಂಸ್ಥಾನಗಳು ಸೇರ್ಪಡೆಗೊಳ್ತಾವು. ಸೊ ಇನ್ನಿತರೆ ಅವರ ಒಂದು ಕಾರ್ಯವೈಖರಿ ಯಾವ ರೀತಿ ಇತ್ತಂದರೆ, ಈಗ ವಿದ್ಯಾರ್ಥಿಗಳು ಇದ್ದೀರ, ತಮ್ಮಲ್ಲಿ ಯಾವತ್ತಲೂ ಒಂದು ದೃಢ ನಿಶ್ಚಯ ಇರಬೇಕು, ಧೈರ್ಯಶಾಲಿಯಾಗಿರಬೇಕು. ನೀವು ತೆಗೆದುಕೊಂಡಂಥ ನಿರ್ಧಾರಗಳಿಗೆ ನೀವು ಬದ್ಧರಾಗಿರಬೇಕು ಮತ್ತು ನೀತಿಪರವಾದಂತಹ ನಿರ್ಧಾರಗಳಿರಬೇಕು. ಇವು ಮೂರು ನಿಮ್ಮಲ್ಲಿ ನೀವು ಅಳವಡಿಸಿಕೊಂಡ್ರೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಪ್ರತಿಯೊಂದು ನೀವು ನೋಡ್ರಿ ಅಥವಾ ಬುಕ್ ಪುಸ್ತಕಗಳನ್ನು ಓದ್ರಿ, ಅವರ ಧೈರ್ಯ ಮತ್ತು ದೃಢ ನಿರ್ಧಾರಗಳೇ ಅವರನ್ನು ಆ ಮಟ್ಟಕ್ಕೆ ಬೆಳೆಸ್ತು. ಮತ್ತು ಆ ದೃಢ ನಿರ್ಧಾರಗಳಿಂದಲೇ ನಮ್ಮ ಭಾರತದ ಒಕ್ಕೂಟ ರಚನೆಯಾಯಿತು. ತಮಗೆಲ್ಲರಿಗೂ ಗೊತ್ತಿದೆ ಈಗ. ತದನಂತರ ಏನಾಗುತ್ತೆ, ಹತ್ತೊಂಬತ್ತು ನೂರ ಐವತ್ತರಲ್ಲಿ ಡಿಸೆಂಬರ್ ಹದಿನೈದರಂದು ಸರ್ದಾರ್ ವಲ್ಲಭಾಯಿ ಪಟೇಲ್ರವರು ಮರಣ ಹೊಂದ್ತಾರೆ. ಅವರಿಗೆ ಮರಣೋತ್ತರವಾಗಿ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಭಾರತ ರತ್ನ, ಭಾರತ ಸರ್ಕಾರದಿಂದ ಭಾರತ ರತ್ನ ಪ್ರಶಸ್ತಿಯನ್ನು ನೀಡ್ತಾರೆ. ನಮ್ಮ ಕಾಲಘಟ್ಟ ಈಗ ಹತ್ತೊಂಬತ್ತು ನೂರ ಐವತ್ತರವರೆಗೆ ಬಂತು. ಸೊ ಹತ್ತೊಂಬತ್ತು ನೂರ ಐವತ್ತರ ನಂತರ ಏನಾಗುತ್ತೆ ಅಂತಂದರೆ, ಈಗ ಮುಂದುವರಿದ ಭಾಗ ಅಂದರೆ ನಾವೀಗ ಏನು ಮಾಡ್ತಾ ಇದ್ದೇವಲ್ಲ, ಕನ್ನಡ ರಾಜ್ಯೋತ್ಸವ, ಭಾರತ ದೇಶದ ಒಕ್ಕೂಟದ ರಚನೆಯಂತರೂ ಆಯಿತು. ತದನಂತರ ಇನ್ನು ರಾಜ್ಯಗಳನ್ನು ವಿಂಗಡಣೆ ಮಾಡಬೇಕು. ಆವಾಗ ಏನು ಮಾಡ್ತಾರೆ, ಭಾಷಾವಾರು ವಿಂಗಡಣೆಯನ್ನು ಮಾಡ್ತಾರೆ. ತಮಿಳು ಭಾಷೆ ಮಾತನಾಡುವವರು, ಕನ್ನಡ ಭಾಷೆ ಮಾತನಾಡುವವರು, ತೆಲುಗು ಭಾಷೆಯನ್ನು ಮಾತನಾಡುವವರು, ಮಲಯಾಳಿ ಭಾಷೆ ಮಾತನಾಡುವವರು, ಈ ರೀತಿಯಾಗಿ ವಿವಿಧ ರೀತಿಯ ಸಮಿತಿಗಳು ರಚನೆಗೊಂಡು ಕೇಸಿ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ಮೈಸೂರು ರಾಜ್ಯ ರಚನೆಗೊಳ್ಳುತ್ತೆ. ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದಕ್ಕೆ ಮೈಸೂರು ರಾಜ್ಯವಾಗಿ ರಚನೆಯಾಗುತ್ತೆ. ತದನಂತರ ದೇವರಾಜ್ ಅರಸುರವರು ಮುಖ್ಯಮಂತ್ರಿ ಇರುವಂಥ ಸಮಯದಲ್ಲಿ, ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ಮೈಸೂರು ರಾಜ್ಯವನ್ನು ಕರ್ನಾಟಕ ರಾಜ್ಯ ತಿಳ್ಕೇಸಿ ಮರುನಾಮಕರಣ ಮಾಡ್ತಾರೆ. ತಾವೆಲ್ಲ ಹೇಳಿದಿರಿ, ಆಲೂರು ವೆಂಕಟರಾಯರವರ ಹೆಸರನ್ನು ಹೇಳಿದ್ರಿ. ಕರ್ನಾಟಕ ಏಕೀಕರಣ ಸಮಿತಿಯ ಅವರ ಒಂದು ಪಾಲ್ಗೊಳ್ಳುವಿಕೆ ಇರಬಹುದು, ಅದರ ಒಂದು ನೇತೃತ್ವವನ್ನು ವಹಿಸಿದವರು ಇರಬಹುದು. ಅದರಲ್ಲಿ ಎಲ್ಲ ಕೂಡ ನಮ್ಮ ಕರ್ನಾಟಕದ ಅತಿ ಹೆಚ್ಚಾಗಿ ಕನ್ನಡದ ಕವಿಗಳು ಕೂಡ ಇರ್ಬೋದು, ಕುವೆಂಪು ಅವರು ಇರ್ಬೋದು. ಸೊ ಈ ರೀತಿಯಾಗಿ ಕಾಲಘಟ್ಟ ಬರುತ್ತೆ. ಇದು ಎಲ್ಲ ವಿದ್ಯಾರ್ಥಿಗಳು ಒಂದು ಏಳೆಂಟು ಜನ ಭಾಷಣವನ್ನು ಮಾಡಿದ್ರಿ. ಸೊ ಎಲ್ಲರೂ ಕೂಡ ಚೆನ್ನಾಗಿ ಮಾಡಿದಿರಿ. ಅದರಲ್ಲಿ ಏನು ನಾವು ಪ್ರಬಂಧ ಸ್ಪರ್ಧೆಯನ್ನು ಆಲ್ರೆಡಿ ನಾವು ಹೇಳಿದ್ದೆ, ಇಪ್ಪತ್ತೊಂಬತ್ತನೇ ತಾರೀಕಿಗೆ ಬಂದಾಗ ನಿಮಗೆ ಹೇಳಿ ಹೋಗಿದ್ದೆ, ರಾಷ್ಟ್ರೀಯ ಏಕತಾ ದಿವಸದ ಕುರಿತು ಒಂದು ಪ್ರಬಂಧ ಇರುತ್ತೆ ಅಂತ ಹೇಳ್ಕೇಸಿ. ತಾವು ಕೂಡ ಅಷ್ಟೇ ಉತ್ಸುಕತೆಯಿಂದ ಅದರಲ್ಲಿ ಭಾಗವಹಿಸಿ ಅದರಲ್ಲಿ ನೀವು ಪ್ರೈಸ್ ತೊಗೊಂಡಿರ್ಬೋದು ಅಥವಾ ಬಿಟ್ಟಿರ್ಬೋದು, ಆದರೆ ಅಟ್ಲೀಸ್ಟ್ ನಿಮಗೆ ಒಂದು ಸಂಗತಿಗಳು ಗೊತ್ತಾಗುತ್ತೆ. ರಾಷ್ಟ್ರೀಯ ಏಕತಾ ದಿವಸವನ್ನು ಯಾಕೆ ಆಚರಣೆ ಮಾಡ್ತಾರೆ, ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಕುರಿತು ಏನಾದರೂ ವಿಷಯಗಳು ತಮಗೆ ಅರಿವಾಗುತ್ತೆ. ಸೊ ಈ ಒಂದು ಕಾರ್ಯಕ್ರಮವನ್ನು ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಜರುಗಿಸಲು ಅನುಕೂಲ ಮಾಡಿಕೊಟ್ಟಂತಹ ಈ ಸಂಸ್ಥೆಯ ಅಧ್ಯಕ್ಷರಾದಂಥ ಎಂ ಬಿ ಬಿರಾದರ್ ಸರ್ ಅವರಿಗೆ ಹಾಗೂ ಎನ್ ಎಸ್ ಪಾಟೀಲ್ ಸರ್ ಅವರಿಗೆ ಹಾಗೂ ಅಭಿಮನ್ಯು ಸರ್ ಅವರಿಗೆ ಹಾಗೂ ಇನ್ನಿತರ ಎಲ್ಲ ಶಿಕ್ಷಕ ವರ್ಗಕ್ಕೂ ಕೂಡ ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ತಾವು ಕೂಡ ಜೀವನದಲ್ಲಿ ಯಶಸ್ಸನ್ನು ಪಡೆಯಬೇಕಾದರೆ ಎಲ್ಲವನ್ನೂ ಕೂಡ ನಾವು ಅನುಭವಿಸಿ ಪಡೆಯಬೇಕಂತಲ್ಲಿ ಇಲ್ಲ, ಆಗುವಂತಹ ಘಟನೆಗಳನ್ನು ನೀವು ನೋಡಿ ಕೂಡ ನಿರ್ಧಾರಗಳನ್ನು ಪಡೆದುಕೊಳ್ಳಬಹುದು. ಒಳ್ಳೆಯ ಧೈರ್ಯವಂತಿಕೆ, ದೃಢ ನಿರ್ಧಾರವನ್ನು ಪಡೆಯುವುದರ ಮೂಲಕ ತಾವು ಕೂಡ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಿ ಅಂತೇಳಿ ಹಾರೈಸುತ್ತಾ ಈ ಒಂದು ಚಿಕ್ಕವಾದಂಥ ಒಂದು ಅವಕಾಶ ನೀಡೋದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ತಮ್ಮ ಸರ್ಗೆ ಒಂದು ಅವಕಾಶನ ಕೇಳ್ಕೊಂಡು ಕೇಸಿ ನಾನು ಮತ್ತೊಮ್ಮೆ ವಿಸಿಟ್ ಮಾಡ್ತೀನಿ. ಈ ರೀತಿಯಾಗಿದ್ದದ್ದು. ಮತ್ತು ಸರ್ ಹೇಳಿದರು, ನೀವು ಕಾನೂನು ಅರಿವು ಕಾರ್ಯಕ್ರಮ ಅಂತ ಕೇಸಿ, ಆ್ಯಕ್ಚುಲಿ ಅದನ್ನು ನಾವು ವಿಸಿಟ್ ಮಾಡಿ ಕೇಸಿ ಸ್ಕೂಲ್ಗಳಿಗೆ ವಿಸಿಟ್ ಮಾಡಿ ಮಾಡ್ತೀವಿ. ಸೊ ತಮಗೂ ಕೂಡ ಅದನ್ನು ಒಂದು ಕಾರ್ಯಾಗಾರವನ್ನು ಕಾನೂನು ಅರಿವು ಕಾರ್ಯಕ್ರಮ ಸಪ್ರೇಟಾಗಿ ಜೆಂಟ್ಸು ಮತ್ತು ಲೇಡೀಸು ಈ ರೀತಿಯಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ. ಮತ್ತು ನಮ್ಮಲ್ಲಿ ತಾವು ಈಗ ಏನಾದರೂ ಕೇಳುವಂಥ ಪ್ರಶ್ನೆಗಳು ಇದ್ರೂ ಕೇಳ್ಬೋದು. ಸೊ ತೆರೆದ ಮನೆ ತಿಳ್ಕೇಸಿ ನಾವು ಒಂದು ಪ್ರೋಗ್ರಾಮ್ ಮಾಡ್ತೀವಿ. ಪ್ರತಿ ಗುರುವಾರ ಶಾಲಾ ಮಕ್ಕಳನ್ನು ನಮ್ಮ ಠಾಣೆಗೆ ಕರೆಯಿಸಿ, ನಮ್ಮ ಠಾಣೆಯಲ್ಲಿ ಈಗ ಒಂದು ಕಂಪ್ಲೇಂಟನ್ನು ಅಥವಾ ಒಬ್ಬರು ಯಾರೋ ಒಬ್ಬರು ನೊಂದವರು ಠಾಣೆಗೆ ಬರ್ತಾರೆ, ಬಂದಂಥ ಟೈಮಲ್ಲಿ ನಾವು ಯಾವ ರೀತಿಯಾಗಿ ಅವರ ಕಂಪ್ಲೇಂಟನ್ನು ತಗೋತೀವಿ, ಅದನ್ನು ಯಾವ ರೀತಿಯಾಗಿ ಎಫ್ ಐ ಆರ್ ಆಗಿ ಕನ್ವರ್ಟ್ ಮಾಡ್ತೀವಿ, ಅದು ಮುಂದೆ ಎಲ್ಲಿಗೆ ಹೋಗುತ್ತೆ, ಯಾವ ರೀತಿಯಾಗಿ ತನಿಖೆ ಮಾಡ್ತೀವಿ, ಮತ್ತು ನಮ್ಮ ಠಾಣೆಯಲ್ಲಿ ನಡೆಯುವಂತಹ ದೈನಂದಿನ ಚಟುವಟಿಕೆಗಳು ಕುರಿತು ನೀವು ನಮ್ಮ ಠಾಣೆಗೆ ಭೇಟಿ ನೀಡಿದಲ್ಲಿ ಆಲ್ಮೋಸ್ಟ್ ಅಲ್ಲ ಅಂದರೆ ಒಂದೇ ಇದರಲ್ಲಿ ಅಂತ ಹೇಳಲ್ಲ, ಬೇರೆ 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 ಹೈಸ್ಕೂಲು ಕಾಲೇಜು ನಾವು ಹೇಳಿರ್ತೀವಿ. ಅವರು ಬಂದಾಗ ಇವೆಲ್ಲ ವಿಷಯಗಳನ್ನು ಕೂಡ ಜನಸ್ನೇಹಿ ಪೊಲೀಸ್ನ ಅಡಿಯಲ್ಲಿ ಕೇಸ್ ನಾವು ಮಾಡ್ತಾ ಇದ್ದೀವಿ. ತಮಗೂ ಕೂಡ ನಾವು ತಿಳಿಸ್ತೀವಿ, ತಮ್ಮ ಶಿಕ್ಷಕ ಶಿಕ್ಷಕರಿಗೆ ತಿಳಿಸ್ತೀವಿ. ತಮ್ಮ.
ಹಾಗೂ ರಾಜ್ಯೋತ್ಸವ, ರಾಜ್ಯೋತ್ಸವದ ಬಗ್ಗೆ ಮತ್ತು ರಾಷ್ಟ್ರೀಯ ಏಕತಾ ದಿನದ ಬಗ್ಗೆ, ಸರ್ದಾರ್ ವಲ್ಲಭಭಾಯಿ ಪಟೇಲರ ಬಗ್ಗೆ ವಿದ್ಯಾರ್ಥಿಗಳು ಚೆನ್ನಾಗಿ ಮಾತಾಡಿದಿರಿ. ಮತ್ತು ಇವತ್ತಿನ ನಮ್ಮ ಅತಿಥಿಗಳು ಪಿ ಎಸ್ ಐ ಅವರು ಬಹಳ ಉಪಯುಕ್ತವಾದಂಥ ಮಾಹಿತಿಯನ್ನು ನಿಮಗೆಲ್ಲ ಒದಗಿಸಿಕೊಟ್ಟಿದ್ದಾರೆ. ಅವರು ಮಾತನಾಡಿದ ನಂತರ ಇಂಟ್ರ್ಯಾಕ್ಷನ್ನು ಮಾಡಿದ್ರು ನಿಮ್ಮ ಜೊತೆಗೆ. ಕೆಲವೊಂದು ಕುತೂಹಲ ಇರ್ತಾ ಇದೆ, ಪಿ ಎಸ್ ಐ ಸೆಲೆಕ್ಷನ್ ಹೇಗಾಗ್ತಾ ಇದ್ದಾವೆ. ಯಾಕೆ ಭಾಳಷ್ಟು ಜನರಿಗೆ ಭಯ ಭಾಳ, ಹೆಂಗಾಗ್ತಾವೋ ಏನೋ ನಮ್ಗೆ ಗೊತ್ತಿಲ್ಲ, ಹಳ್ಳಿಯವರು ನಾವು, ನಮಗೇನು ತಿಳಿದಿಲ್ಲ, ಪಟ್ಟಣದವರೇ ಮಾತ್ರ ಸೆಲೆಕ್ಷನ್ ಆಗ್ತಿರ್ತಾರೆ, ಇಂಗ್ಲೀಷ್ ಮೀಡಿಯಮ್ದಲ್ಲಿ ಓದ್ದವರೇ ಸೆಲೆಕ್ಷನ್ ಆಗ್ತಾ ಇದ್ದಾರೆ, ಹೀಗೆಲ್ಲ ಕೆಲವೊಂದು ತಪ್ಪು ಕಲ್ಪನೆಗಳು ವಿದ್ಯಾರ್ಥಿಗಳಲ್ಲಿ ಇರ್ತಾ ಇದ್ದಾವೆ. ಅದರ ಸಲುವಾಗಿಯೇ ನಿಮಗೆಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ. ಒಂದು ಅದರ ಸಲುವಾಗಿಯೇ ಕಾರ್ಯಕ್ರಮವನ್ನು ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ನಾವು ವಿಚಾರ ಮಾಡ್ತಾ ಇದ್ದೇವೆ ಸಂಸ್ಥೆ ವತಿಯಿಂದ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ಯಾವ ರೀತಿ ಫೇಸ್ ಮಾಡಬೇಕು ನಮ್ಮ ವಿದ್ಯಾರ್ಥಿಗಳು ಅಂತ. ಕಾಂಪಿಟೇಟಿವ್ ಎಕ್ಸಾಮ್ ಅಂದರೆ Karnataka state selection, K P S ಸಿಯಲ್ಲಿ ಸೆಲೆಕ್ಷನ್ಸ್ ಹೇಗೆ ಆಗ್ತಾ ಇದ್ದಾವೆ, ಯು ಪಿ ಎಸ್ ಸಿಯಲ್ಲಿ ಸೆಲೆಕ್ಷನ್ ಹೇಗೆ ಆಗ್ತಾ ಇದ್ದಾವೆ. ನಮ್ಮ ವಿದ್ಯಾರ್ಥಿಗಳು, ನಾವು ಹಳ್ಳಿಯಿಂದ ಬಂದವರು, ಹಳ್ಳಿ ಸ್ಕೂಲ್ನಲ್ಲಿ ಕಾಲೇಜಿನಲ್ಲಿ ಓದಿದವರು, ಬಹುತೇಕ ದೊಡ್ಡ ದೊಡ್ಡ ಪಟ್ಟಣ ಬೆಂಗಳೂರು, ಧಾರವಾಡ, ಮುಂಬೈ, ದೆಹಲಿಯಲ್ಲಿ ಓದಿದ ವಿದ್ಯಾರ್ಥಿಗಳೇ ಭಾಳ ಜಾಣರಿರ್ತಾರೆ, ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಆಗ್ಬೋದು ಅನ್ನುವಂಥ ಕಲ್ಪನೆ ಭಾಳ ಜನರಿಗೆ ಇದೆ. ಅದು ತಪ್ಪು ಕಲ್ಪನೆ. ಒಳ್ಳೆಯ ಸೆಲೆಕ್ಷನ್ ಆಗಿ ರ್ಯಾಂಕ್ನಲ್ಲಿ ಬಂದಂಥವ್ರು ಹಳ್ಳಿಯಿಂದ ಬಂದಂಥ ವಿದ್ಯಾರ್ಥಿಗಳೇ. ಈಗ ಸುಮಾರು ನಾನು ಐವತ್ತು ವರ್ಷಕ್ಕೂ ಮೇಲ್ಪಟ್ಟು ನೋಡಿದ್ದೀನಿ. ಬಸವ ಕಲ್ಯಾಣ ಕಾಲೇಜಲ್ಲಿ ಸುಮಾರು ಇಪ್ಪತ್ತ್ಮೂರು ವರ್ಷ ಇದ್ದಾಗೆ ಯೂನಿವರ್ಸಿಟಿಗೆ ಸೆಲೆಕ್ಷನ್ ಆಗುವಂಥ ಹುಡುಗರು ಕನ್ನಡ ಮೀಡಿಯಮ್ದಾಗ ಓದಿ ಹಳ್ಳಿಯಿಂದ ಬಂದಂಥ ಹುಡುಗರೇ ರ್ಯಾಂಕ್ ಬರೋರು, ಸ್ಟೇಟ್ ಲೆವೆಲ್ ರ್ಯಾಂಕ್ ಬರೋರು ಅಂಥ ವಿದ್ಯಾರ್ಥಿಗಳೇ. ಇಂಗ್ಲೀಷ್ ಮೀಡಿಯಮ್ದಲ್ಲಿ ಓದಿದವರು ಫಸ್ಟ್ ಕ್ಲಾಸ್ ಪಾಸ್ ಆಗ್ತಾರಷ್ಟೇ, ಮ್ಯಾಲೆ ಹೋಗೋದಿಲ್ಲ ಅವರು. ಟಿಸ್ ಪಿಸ್ ಅಂತ ಒಂದು ನಾಲ್ಕು ಮಾತೆ ಮಾತಾಡ್ತಾರೆ, ಸ್ಟೇಜ್ ಕರೇಜ್ ಬಂದಿರ್ತದೆ. ಇದ್ರ ಬಿಟ್ಟು ಮತ್ತೇನು ನಿಮಗಿಂತ ಅವರು ವಿದ್ವಾನ್ರಿರುವುದಿಲ್ಲ. ಅದಕ್ಕೆ ನೀವು ಆ ಕೀಳರಿಮೆ ಬಿಟ್ಟು ಬಿಡಬೇಕು. ಅವ್ರಿಗಿಂತ ನೀವು ಯಾವ ರೀತಿಯಿಂದ ಕಡಿಮೆ ಇಲ್ಲ.
ಭಾಳ ಸಲ ಹೇಳ್ತಾ, ಪ್ರತಿ ಸಲ ಹೇಳ್ತಾ ಇದ್ದೀನಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಾತ್ರ ಚೆನ್ನಾಗಿ ಅಭ್ಯಾಸ ಮಾಡ್ತಾ ಇದ್ದಾರೆ, ರ್ಯಾಂಕ್ ಪಡೀತಾ ಇದ್ದಾರೆ, ವಿದ್ಯಾರ್ಥಿಗಳು ಹಿಂದೆ ಉಳಿತಾ ಇದ್ದಾರೆ. ಇವತ್ತಿನ ಭಾಷಣದಾಗ ಅದು ಕಂಡು ಬಂತು. ಒಬ್ಬ ವಿದ್ಯಾರ್ಥಿ ಏನೋ ರಿಕಾರ್ಡ್ ಹಚ್ಚಿ ಹಾಡ್ದ, ನನಗಂತೂ ಏನು ತಿಳಿಲಿಲ್ಲ ಅವ ಏನು ಹೇಳ್ದು, ಆದರೂ ಜೋರಾಗಿ ಚಪ್ಪಾಳೆ ಹೊಡೆದ್ರೆ ಎಲ್ಲರೂ. ಯಾಕೆ ಹೊಡೆದ್ರು ತಿಳಿಲಿಲ್ಲ. ಅದಕ್ಕೆ ಈ ಸ್ಟೇಜ್ ನಿಮಗೆ ಯಾಕೆ ಒದಗಿಸಿಕೊಟ್ಟಿರ್ತಾರೆ? ನಿಮ್ಮಲ್ಲಿ ಇರುವಂಥ ಪ್ರತಿಭೆ ಹೊರಗೆ ಬರಲಿ ಅಂತ. ನಿಮ್ಮಲ್ಲಿ ಆ ಪ್ರತಿಭೆ ಇದ್ದಿದ್ದಿಲ್ಲ ಅಂದರೆ ಬೆಳೆಸ್ಕೊಳ್ಳಿ ಅಂತ, ನೀವು ಒಳ್ಳೆಯ ಭಾಷಣಕಾರರಾಗಬೇಕು ಅನ್ನುವಂಥ ಉದ್ದೇಶದಿಂದ ನಿಮಗೆ ಈ ಸ್ಟೇಜ್ ಒದಗಿಸಿಕೊಟ್ಟಿರ್ತಾರೆ. ಅದರ ಸದುಪಯೋಗ ಮಾಡ್ಕೋಬೇಕು. ಬೇರೆ ಸಂಸ್ಥೆಯಲ್ಲಿ ಮಾಡ್ತಿರ್ತಾರೆ, ಸಿನಿಮಾ ಹಾಡುಗಳನ್ನು ಹಚ್ತಾರೆ, ರೆಕಾರ್ಡ್ಗಳು ಹಚ್ತಾರೆ, ಆ ಹುಡುಗರಿಗೆಲ್ಲ ಕತ್ತಿ ಕುಣ್ದಂಗೆ ಕುಣ್ಲಿಕ್ಕೆ ಹಚ್ತಾರೆ. ಅವು ಅವತ್ತಿನ ರಾತ್ರಿ ನೆಳ್ಕೋತೆ ಮಕ್ಕೋತಾವು, ಕುಣಿದು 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 ಕಾಲು ನೋಸಿ. ಅಂಥದ್ದು ನಮ್ಮ ಸಂಸ್ಥೆಯಲ್ಲಿ ನಡಿಬಾರ್ದು. ಏನೇ ಇದ್ದರೂ ರಾಷ್ಟ್ರೀಯ ಭಾವನೆ ನಿಮ್ಮಲ್ಲಿ ಬೆಳಿಬೇಕು, ರಾಷ್ಟ್ರಕ್ಕಾಗಿ ದುಡಿದವ್ರ ಬಗ್ಗೆ ನೀವು ತಿಳ್ಕೋಬೇಕು, ಅವ್ರ ಹಾಗೆ ಆಗಲಿಕ್ಕೆ ಪ್ರಯತ್ನ ಮಾಡಬೇಕು. ಈ ಒಂದು ಉದ್ದೇಶದಿಂದ ನಾವು ಪ್ರತಿಯೊಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸರ್ದಾರ್ ವಲ್ಲಭಾಯಿ ಪಟೇಲ್ರ ಈ ಏಕತಾ, ರಾಷ್ಟ್ರೀಯ ಐಕ್ಯತಾ ದಿನಾಚರಣೆಯನ್ನು ಮಾಡುವ ಉದ್ದೇಶ ಅಂದರೆ, ನಾವೆಲ್ಲ ಒಂದು ಒಂದು ದೇಶ, ನಮ್ಮಲ್ಲಿ ಭೇದ ಭಾವ ಇರಬಾರ್ದು. ಇನ್ನೂ ಇದೆ, ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯ ಸಿಕ್ಕ ನಂತರ ಕೂಡ ಇನ್ನೂ ಆ ಭೇದ ಭಾವ ಇದೆ. ಜಾತಿಯ ಭೇದ ಭಾವ ಇದೆ, ಧರ್ಮದ ಭೇದ ಭಾವ ಇದೆ, ಭಾಷೆಯ ಭೇದ ಭಾವ ಇದೆ, ಏರಿಯಾದ ಭೇದ ಭಾವ ಇದೆ. ಇವೆಲ್ಲ ಅಲ್ಲದೆ ಮತ್ತೆ ನಮ್ಮ ರಾಜಕಾರಣಿಗೆ ಏನೇನೋ ಭೇದ ಭಾವ ತುಂಬ್ತಾರೆ ಇಲೆಕ್ಷನ್ ಪರ್ಪಸಿಂದ. ಅದಕ್ಕೆ ನೀವು ಬಲಿ ಆಗಬಾರ್ದು. ನೀವು ನಿಜವಾಗಿ ತಿಳ್ಕೋಬೇಕು, ನಮ್ಮ ರಾಷ್ಟ್ರ ಅಂದ್ರೇನು, ದೇಶಭಕ್ತಿ ಅಂದ್ರೆ ಏನು, ದೇಶಕ್ಕಾಗಿ ನಾವು ನಮ್ಮ ಕರ್ತವ್ಯ ಏನದ, ನಾವು ಏನು ಮಾಡಬೇಕು, ಯಾವ ರೀತಿ ಕೆಲವೊಂದು ಜನ ಭಾಳ ದೊಡ್ಡ ವ್ಯಕ್ತಿಗಳಾದರೂ ಅವ್ರ ನಡೆ ಹೇಗಿತ್ತು ಅಂತ ನೀವು ತಿಳ್ಕೋಬೇಕು.